ಶ್ರೀ ವಿಜಯಕುಮಾರ್ ಅವರ ಸಾರಥ್ಯದಲ್ಲಿ Sindhanur suddi TV ವಾಹಿನಿ 16/5/2024ರಂದು ಲೋಕಾರ್ಪಣೆಯಾಗಿದ್ದು ಬಹಳ ಸಂತೋಷದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಸಾರಥ್ಯದಲ್ಲಿ ನಡೀತಕ್ಕಂಥ ಈ ಸುದ್ದಿ ವಾಹಿನಿ ಸಿಂಧನೂರು ತಾಲೂಕಿನ ಸಮಗ್ರ ಪ್ರಚಲಿತ ದಿನನಿತ್ಯದ ವಿಷಯಗಳನ್ನು ಎಲ್ಲ ವೀಕ್ಷಕರಿಗೆ ನೇರವಾಗಿ ನೋಡಲಿಕ್ಕೆ, ವಿಷಯವನ್ನು ತಿಳಿದುಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಬಹಳ ಒಂದು ಉತ್ತಮ ಕ್ರಿಯೆ ಅಂತೇಳಿ ನಾನು ಭಾವಿಸಿದ್ದೀನಿ. ಇದನ್ನು ಸದುಪಯೋಗಪಡಿಸಿಕೊಂಡು ವೀಕ್ಷಕರು ಈ ಒಂದು ವಾಹಿನಿಯನ್ನು ಬೆಳೆಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ವಿಜಯಕುಮಾರ್ ಅವರು ಪತ್ರಿಕಾ ರಂಗದಲ್ಲಿ ಸುಮಾರು 8-10 ವರ್ಷಗಳ ಕಾಲ ಸೇವೆಯನ್ನು ಮಾಡಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಸತ್ಯವಾದಂಥ, ನೇರವಾದಂಥ, ದಿಟ್ಟವಾದಂಥ ಬರಹಗಳಿಂದ ಅವರು ಎಲ್ಲರಿಗೂ ಭಾಳ ಒಂದು ಪರಿಚಿತರಾದಂಥ ವರದಿಗಾರರಿದ್ದಾರೆ. ಅವರಿಗೆ ಮುಂದಿನ ದಿನದಲ್ಲಿ ಇನ್ನೂ ಈ ಒಂದು ವಾಹಿನಿಯನ್ನು ತೆಗೆದುಕೊಂಡು ಹೋಗಲಿಕ್ಕೆ ಭಗವಂತ ಮತ್ತು ಜನರು ಅವರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ವಾಹಿನಿಯ ಎಲ್ಲ ವೀಕ್ಷಕರಿಗೂ ಮತ್ತು ಈ ಒಂದು ಜನಪರವಾದಂಥ ಸುದ್ದಿ TV ವಾಹಿನಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಲಿಕ್ಕೆ. ಸುದ್ದಿ ವಾಹಿನಿಯಲ್ಲಿ ನಿಷ್ಪಕ್ಷಪಾತವಾದಂಥ ವರದಿ ಮೂಡಿ ಬರಲಿ, ಯಾವುದೇ ಪಕ್ಷಪಾತ ಆಗಬಾರ್ದು, ಒಂದು ಸತ್ಯವಾದಂಥ ವಿಷಯಕ್ಕೆ ಹತ್ತಿರವಾದಂಥ ವರದಿ ಇದಾಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಂದ ನಾನು ಆಶೆ ವ್ಯಕ್ತಪಡಿಸ್ತೇನೆ.